5 February 2026 ಇಂದಿನ Rashi Bhavishya ಮತ್ತು ಅದೃಷ್ಟ ಸಂಖ್ಯೆ ಹಾಗೂ ಶುಭ ಬಣ್ಣ. mesha, ಚಂದ್ರ ಅನುಕೂಲದಿಂದ ಕಾರ್ಯಸಾಧನೆ ಸಾಧ್ಯ. ಧೈರ್ಯ ಹೆಚ್ಚಿರುತ್ತದೆ. ವ್ಯವಹಾರದಲ್ಲಿ ಎಚ್ಚರ ಅಗತ್ಯ. ಅದೃಷ್ಟ ಸಂಖ್ಯೆ 9. ಅದೃಷ್ಟ ಬಣ್ಣ ಕೆಂಪು. vrishabha, ಆರ್ಥಿಕ ವ್ಯವಹಾರಗಳಲ್ಲಿ ಜಾಗ್ರತೆ ಅಗತ್ಯ. ಕುಟುಂಬದಲ್ಲಿ ಸಮಾಧಾನ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ. ಅದೃಷ್ಟ ಸಂಖ್ಯೆ 6. ಅದೃಷ್ಟ ಬಣ್ಣ ಬಿಳಿ. mituna, ಬುದ್ಧಿಚಾತುರ್ಯದಿಂದ ಸಮಸ್ಯೆಗಳಿಗೆ ಪರಿಹಾರ. ವಿದ್ಯಾರ್ಥಿಗಳಿಗೆ ಶುಭ ದಿನ. ಅದೃಷ್ಟ ಸಂಖ್ಯೆ 5. ಅದೃಷ್ಟ ಬಣ್ಣ ಹಸಿರು. ಕಟಕ, ಮನಸ್ಸಿನಲ್ಲಿ ಚಿಂತೆ ಹೆಚ್ಚಾಗಬಹುದು. ತಾಯಿಯ ಆರೋಗ್ಯದ ಕಡೆ ಗಮನವಿರಲಿ. ಅದೃಷ್ಟ ಸಂಖ್ಯೆ 2. ಅದೃಷ್ಟ ಬಣ್ಣ ಬೆಳ್ಳಿಬೂದು. simha, ಸಾಮಾಜಿಕ ಗೌರವ ವೃದ್ಧಿ. ನಾಯಕತ್ವ ಗುಣ ಸ್ಪಷ್ಟವಾಗುತ್ತದೆ. ಅದೃಷ್ಟ ಸಂಖ್ಯೆ 1. ಅದೃಷ್ಟ ಬಣ್ಣ ಸುವರ್ಣ, ಗೋಲ್ಡ್. kanya, ಕಾರ್ಯದಲ್ಲಿ ವಿಳಂಬವಾದರೂ ಫಲ ಲಾಭದಾಯಕ. ಆರೋಗ್ಯದ ಕಡೆ ಗಮನ ಅಗತ್ಯ. ಅದೃಷ್ಟ ಸಂಖ್ಯೆ 5. ಅದೃಷ್ಟ ಬಣ್ಣ ಹಸಿರು. tula, ಕಲಾ ಸಾಹಿತ್ಯ ಕ್ಷೇತ್ರದಲ್ಲಿ ಪ್ರಗತಿ. ಮಾನಸಿಕ ಸಮತೋಲನ ಕಾಪಾಡಿಕೊಳ್ಳಿ. ಅದೃಷ್ಟ ಸಂಖ್ಯೆ 6. ಅದೃಷ್ಟ ಬಣ್ಣ ಗುಲಾಬಿ. vrischika, ಗುಪ್ತ ಶತ್ರುಗಳಿಂದ ಎಚ್ಚರಿಕೆ. ಧ್ಯಾನ ಜಪ ಲಾಭಕರ. ಅದೃಷ್ಟ ಸಂಖ್ಯೆ 8. ಅದೃಷ್ಟ ಬಣ್ಣ ಗಾಢ ಕೆಂಪು. dhanu, ಗುರುಕೃಪೆ ಲಭ್ಯ. ಹೊಸ ಅವಕಾಶಗಳ ಸೂಚನೆ. ಅದೃಷ್ಟ ಸಂಖ್ಯೆ 3. ಅದೃಷ್ಟ ಬಣ್ಣ ಹಳದಿ. makara, ಶ್ರಮಕ್ಕೆ ತಕ್ಕ ಫಲ. ಉದ್ಯೋಗದಲ್ಲಿ ಸ್ಥಿರತೆ. ಅದೃಷ್ಟ ಸಂಖ್ಯೆ 4. ಅದೃಷ್ಟ ಬಣ್ಣ ನೀಲಿ. kumbha, ಅನಿರೀಕ್ಷಿತ ಲಾಭದ ಯೋಗ. ಹೊಸ ಯೋಜನೆಗಳಿಗೆ ಅನುಕೂಲ. ಅದೃಷ್ಟ ಸಂಖ್ಯೆ 7. ಅದೃಷ್ಟ ಬಣ್ಣ ಆಕಾಶ ನೀಲಿ. meena, ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗುತ್ತದೆ. ಮನಸ್ಸಿಗೆ ಶಾಂತಿ. ಅದೃಷ್ಟ ಸಂಖ್ಯೆ 2. ಅದೃಷ್ಟ ಬಣ್ಣ ಹಳದಿ. ಶುಭ ಫಲ ವೃದ್ಧಿಗೆ ಸರಳ ಪರಿಹಾರ. ಇಷ್ಟದ ದೇವರಿಗೆ ಪ್ರಾರ್ಥನೆ ಮಾಡಿ. ಆ ದಿನದ ಅದೃಷ್ಟ ಬಣ್ಣದ ವಸ್ತ್ರ ಅಥವಾ ವಸ್ತುವನ್ನು ಬಳಸುವುದು ಶುಭಕರ. ನಿಮ್ಮ ದಿನ ಶುಭವಾಗಲಿ. ಗ್ರಹಾನುಗ್ರಹ ಸದಾ ನಿಮ್ಮ ಜೊತೆಯಲ್ಲಿರಲಿ. ಈ Rashi Bhavishya ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.